ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳಿನ ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಫೋನಲ್ಲಿ ಮಾತಾಡ್ತಾ 12 ಗಂಟೆಗೆ ಬಂದ್ಬಿಡ್ತೀನಿ, ಸರಿಯಾಗಿ ಅಲ್ಲಿಗೆ ಬಂದ್ಬಿಡಿ ಎಲ್ರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡಂತಹ ಅನಿಕಾ ಮತ್ತೆ ಅಂಬಿಕಾ ಇಬ್ರು ಕೂಡ ಏನೋ ನಡೆಸ್ತಾ ಇದ್ದಾಳೆ ಕಣಮ್ಮ ಇವಳು, ಡ್ರಾಮಾ ಡ್ರಾಮಾ ಕ್ವೀನು ಏನೋ ಇದೆ, ನಾನು ಹೇಳಲಿಲ್ವಾ ಅಂತ ಹೇಳಿ ಅಂಬಿಕಾನು ಕೂಡ ಅಂತಾಳೆ, ಅನಿಕಾನು ಕೂಡ ಅದೇ ರೀತಿ ಅಂತಾಳೆ. ಇಬ್ರು ಕೂಡ ಒಬ್ರಿಗೊಬ್ರು ಇಬ್ರು ಹೋಗೋಣ, ಇವಳನ್ನ ಏನಾದ್ರೂ ಮಾಡಿ ಕಂಡಿಡಿಲೇಬೇಕು, ಏನ್ ಮಾಡ್ತಾಳೆ ಅಂತ ಹೇಳಿ ಹೋಗ್ತಾರೆ ಹಿಂದೆನೆಯ. ಸರಿ, ಇತ್ತ ಶಶಿ ಮತ್ತೆ ಆಗ್ಲೇ ಅಜ್ಜಿ ಇಬ್ರು ಕೂಡ ಜಾಗ ತಲುಪಿರ್ತಾರೆ. ಆ ಜಾಗ ತಲುಪಿದಾಗ ಕಾವೇರಿ ಮಲಗಿರ್ತಾಳೆ. ಆ ಮಲಗಿರುವಂತ ಕಾವೇರಿ ನೋಡಿ ಏನಾಯ್ತು ಏನಾಯ್ತು ಅಂತ ಅಂದಾಗ ಆಗ ಅಲ್ಲಿರುವಂತ ಮಹರ್ಷಿಗಳು ಹೇಳ್ತಾರೆ, ವೈದ್ಯರು, ಏನಿಲ್ಲಮ್ಮ, ಸ್ವಲ್ಪ ಬೆಟ್ಟದ ಮೇಲಿಂದ ಬಿದ್ದಿರೋದ್ರಿಂದ ಆಘಾತ ಆಗಿದೆ, ಜೊತೆಗೆ ಅಬಾರ್ಷನ್ ಆಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಅಬಾರ್ಷನ್ ಆಯ್ತಾ ಅಂತ ಹೇಳಿ ಬಾಳ ನೊಂದ್ಕೋತಾರೆ ಪ್ರಮೋದಾ ದೇವಿಯವರು. ಅನಂತರ ಶಶಿ ಇದ್ದವರು, ಅಮ್ಮ ಏನಮ್ಮ ಏನಮ್ಮ ಇದೆಲ್ಲ ಅಂತ ಅಂತಾರೆ. ಹಂಗಂದಾಗ ಜೊತೆಗೆ ನಾಣಿಯು ಕೂಡ ನಿಂತಿರ್ತಾನೆ. ಆ ನಾಣಿ ನಿಂತಾಗ ಎಲ್ರು ಕೂಡ ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಆನಂತರ ಇವ್ರ ನಾಟಕನ ಹೇಗಾದ್ರೂ ಬಯಲು ಮಾಡ್ಲೇಬೇಕು ಅಂತೇಳಿ ಅನಿಕಾ ಮತ್ತೆ ಅಂಬಿಕಾ ದೂರದಲ್ಲಿ ನಿಂತಿರ್ತಾರೆ. ಆನಂತರ ಕಾವೇರಿ ಈ ಸ್ಥಿತಿಗೆ ಅಗಸ್ತ್ಯ ಅಂತಿದ್ದಂಗೆ ಶಶಿ ಅವ್ರ ಜೊತೆ ಶಾಕ್ ಆಗುತ್ತೆ ಅಂಬಿಕಾ ಮತ್ತೆ ಅನಿಕಾಗೆ. ಏನಮ್ಮ ಹೇಳ್ತಾ ಇದೀಯಾ ನೀನು? ಹೌದು, ಅವತ್ತು ಕಾವೇರಿ ಬೆಟ್ಟದ ಮೇಲಿಂದ ಬಿದ್ದಾಗ ನಾಣಿ ಫೋನ್ ಮಾಡಿದ್ದ, ಹೀಗೆ ಕಾವೇರಿ ಅವರು ಬೆಟ್ಟದ ಮೇಲಿಂದ ಬಿದ್ದಿದ್ದಾರೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀನಿ ಅಂತ ಹೇಳಿ. ನಾನು ಆಮೇಲೆ ಅವನು ಹೇಳ್ದಂತ ಆಸ್ಪತ್ರೆಗೆ ಹೋದೆ, ಚಿಕಿತ್ಸೆ ಕೊಡ್ತಾ ಇದ್ರು. ಅವಳಿಗಾಗ್ಲೇ ಏನು ತೊಂದರೆ ಇಲ್ಲ ಅಲ್ವಮ್ಮ? ಏನು ತೊಂದರೆ ಇಲ್ಲ, ಆಘಾತ ಆಗಿದೆ, ಎದುರ್ಕೊಂಡಿದ್ದಾರೆ, ಗರ್ಭಪಾತ ಆಗಿದೆ ಅಂತ ಹೇಳಿ ಗುರುಗಳು ಹೇಳಿದ ತಕ್ಷಣ ಗಾಬರಿ ಆಯ್ತು. ಹಾಗಾಗಿ ನಾನು ವಿಷಯ ಹೇಳಿಲ್ಲ. ಅಂತ ಜಾಗಕ್ಕೆ ಯಾಕೆ ಹೋದೆ, ಒಬ್ಳೆ ಯಾಕೆ ಹೋದೆ, ಕೆಳಗಡೆಗೆ ಯಾಕೆ ಬಿದ್ದೆ ಅಂತೇಳಿ ಪ್ರಮೋದ ದೇವರು ಕೇಳಿದಾಗ, ನಾನಾಗ್ ನಾನ್ ಮಾಡಿದ್ದಲ್ಲ ಅಜ್ಜಿ, ಅಗಸ್ತ್ಯ ಅವ್ರ ಜೊತೆ ಬಹಳ ಖುಷಿ ಖುಷಿಯಾಗಿ ಬೆಟ್ಟ ಹತ್ತಿದೆ, ಬೆಟ್ಟದ ಮೇಲೆ ನಿಂತಿದ್ದಾಗ ಖುಷಿ ಖುಷಿಯಾಗಿ ಹಂಚ್ಕೊಳ್ತಾ ಇದೆ, ನಾನು ಮಗುವಿನ ತಾಯಿ ಆಯ್ತಿದ್ದೀನಿ ಅಂತ. ಇದ್ದಕ್ಕಿದ್ದಾಗೆ ತೆಗೆದಿದ್ದು ನನ್ನ ಬೆಟ್ಟದ ಮೇಲಿಂದ ನೂಕ್ಬಿಟ್ರು ಅಂತ ಹೇಳಿ ಹೇಳ್ತಾಳೆ. ಹೇಳ್ದಾಗ ಪ್ರಮೋದ ದೇವಿಯವರು, ಹಂಗಾದ್ರೆ ಪಾಪ ಇಲ್ಲಿವರೆಗೂ ನಾಟಕ ಆಡ್ತಾ ಇದ್ನ, ಅಯ್ಯೋ ನಮಗ್ ಗೊತ್ತಾಗ್ಲೇ ಇಲ್ವಲ್ಲ, ವಂಶದ ಕುಡಿ ಅನ್ಯಾಯವಾಗಿ ಕಳ್ಕೊಬಿಟ್ವಲ್ಲ ನಾವು ಅಂತ ಅಳ್ತಾ ಇರ್ತಾರೆ. ಏನ್ ನಡೀತಾ ಇದೆ ಇಲ್ಲಿ, ಅಗಸ್ತ್ಯ ಯಾಕೆ ಹಿಂಗ್ ಮಾಡ್ದ ಅಂತೇಳಿ ಅಂಬಿಕಾ ಮತ್ತೆ ಅನಿಕಾ ಶಾಕ್ ಆಗ್ತಾರೆ. ಇನ್ಮೇಲೆ ನಾ ಹೇಳ್ದಂಗ್ ಮಾಡು ಅಂತೇಳಿ ಕಾವೇರಿನ ಕರೀತಾರೆ. ಇಲ್ಲ ಅಜ್ಜಿ ನಾನ್ ಬರಲ್ಲ ಅಂತೇಳಿ ಪ್ರಮೋದ್ ಅವರು ಹೇಳ್ತಾರೆ. ನಾನ್ ಹೇಳ್ತಿದ್ದೀನಲ್ಲ ಬಾ, ಮುಂದೆ ಏನ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ, ನಿನ್ ಈ ಪರಿಸ್ಥಿತಿ ಕಾರಣ ಆದವ್ರನ್ನ ಸುಮ್ನೆ ಬಿಡೋದ್ ಬೇಡ, ಏನ್ ಕಾರಣ ಅಂತ ತಿಳ್ಕೊಳ್ಳೇಬೇಕು ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಶಶಿಗೂ ಕೂಡ ಬಹಳಷ್ಟು ಶಾಕ್ ಆಗ್ತದೆ.
ಅನಿಕಾ ಮತ್ತೆ ಅಂಬಿಕಾಗೆ ನಂಬಕ್ಕೆ ಆಗಲ್ಲ. ಯಾಕೆ ಅಂದ್ರೆ ಅಗಸ್ತ್ಯ ಕಾವೇರಿ ಅಂದ್ರೆ ಅಷ್ಟು ಪ್ರಾಣಕ್ ಪ್ರಾಣ ಕೊಟ್ಟು ಪ್ರೀತಿಸ್ತಾ ಇದ್ದ. ಎಲ್ಲ ಶಾಲೆನಲ್ಲಿ ಎಲ್ಲದಕ್ಕೂ ಕೂಡ ಅವಳಿಗೆ ಸ್ಥಾನಮಾನ ಕೊಡ್ಸೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಪ್ರೋತ್ಸಾಹ ಕೊಡೋದಾಗ್ಲಿ ಎಲ್ಲದಕ್ಕೂ ಕೂಡ ಬೆಂಬಲವಾಗಿ ಬೆನ್ನಿಂದ ನಿಂತಿರ್ತಕ್ಕಂಥದ್ದನ್ನ ನೋಡಿ ಈಗ ಈ ಮಾತನ್ನ ಕೇಳಿದಾಗ ದಂಗ್ ಬಡ್ದಂಗ ಆಗ್ತದೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ನಿಜಾನ ಅನ್ನೋ ರೀತಿನಲ್ಲಿ. ಇನ್ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಇಬ್ರು ಪ್ಲಾನ್ ಮಾಡೋಣ ಅಂತ ಹೇಳಿ ಸಿದ್ಧರಾಗ್ತಾರೆ. ಜೊತೆಗೆ ಇಲ್ಲಿವರೆಗೂ ಕೂಡ ನಡೆದಂತಿರ್ತಕ್ಕಂಥದ್ದು ಗೊತ್ತೇ ಇದೆ. ಆ ಆ ಬಂದಂತಹ ಕಾವೇರಿಗೆ ಬಾದಾಮಿ ಹಾಲು ಕೇಳಿದಾಗ ಅನಿಕಾ ನನ್ನನ್ ಕೇಳ್ತಾಳಲ್ಲ ಅಂತ ಹೇಳಿ ಸಿಟ್ ಮಾಡ್ಕೊಂಡು ಒಂದಷ್ಟು ಖಾರದ ಪುಡಿ ಹಾಕಿ ಬೆರೆಸ್ತಾ ಇರ್ತಾಳೆ ಆಲ್ರೆಡಿ. ಆ ಸಮಯದಲ್ಲಿ ಬಂದಂತ ಅಂಬಿಕಾ ಏನೇ ಅದು ಅಂತ ಕೇಳಿದಾಗ ಬಾದಾಮಿ ಹಾಲಂತೆ ಅವಳಿಗೆ, ಡ್ರಾಮಾ ಕ್ವೀನ್ಗೆ ಅಂತ ಹೇಳಿ ಬಾದಾಮಿ ಹಾಲ್ಗೆ ಕೊಡಿಲಿ ನಾನ್ ಮಾಡ್ತೀನಿ, ನಾನು ಹೇಗ್ ಮಾಡ್ಬೇಕು ಅಂತ ಗೊತ್ತು ಅಂತ ಹೇಳಿ ಅವಳು ಇಸ್ಕೊಂಡು ಅವಳು ಇನ್ನೂ ಕೂಡ ಹೆಚ್ಚಿನದಾಗಿ ಖಾರದ ಪುಡಿ ಬೆರೆಸಿರ್ತಕ್ಕಂಥದ್ದು. ಆಮೇಲೆ ಅದನ್ನ ತಂದು ಕೊಟ್ಟಾಗ ಇಟ್ಟ ಮೇಲೆ ಅವರೆಕಾಳ್ ಕುಡಿ ನೀನು ಮೊದಲು ಅಂತ ಹೇಳಿ ಅವಳಿಗೆ ಕುಡಿಸಿದಾಗ ಒದ್ದಾಡೋಯ್ತಾಳೆ, ಖಾರ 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 ಅಂತ ಹೇಳಿ. ಇದೆಲ್ಲ ಈ ನಾಟಕ ಎಲ್ಲವೂ ಕೂಡ ಆಡಿರ್ತಕ್ಕಂಥದ್ದು, ಆ ಸಂದರ್ಭ ಎಲ್ಲ ಗೊತ್ತಿರ್ತದೆ. ಸರಿ, ಇವಳಿಗೆ ಈ ಡ್ರಾಮಾ ಕ್ವೀನ್ಗೆ ನಾವು ಸರಿಯಾಗಿ ಇನ್ ಮುಂದಕ್ಕೆ ಏನು ಮಾಡ್ಬೇಕು ಅನ್ನೋದನ್ನ ನಡಿಯಮ್ಮ ಅಂತ ಹೇಳಿ ಅನಿಕಾನು ಅಂತಾಳೆ. ಅಂಬಿಕಾನು ನಡಿಯೆ, ನಾನು ಹೇಳ್ಕೊಡ್ತೀನಿ ಏನೇನ್ ಮಾಡ್ಬೇಕು ಅಂತ ಹೇಳಿ ಇಬ್ರು ಹೊರಡ್ತಾರೆ. ಆಮೇಲೆ ಜೊತೆಗೆ ಈತ ಶಶಿ ಮತ್ತೆ ಪ್ರಮೋದ ದೇವಿ ಅವ್ರಿಗೆ ಇಂಥ ಕೆಲಸ ಮಾಡಿದನಲ್ಲ ಅಂತೇಳಿ ನಂಬೋಕೆ ಆಗಲ್ಲ, ಬಹಳ ನೊಂದ್ಕೊಳ್ತಾರೆ. ಜೊತೆಗೆ ಶಾಕ್ ಕೂಡ ಆಗತ್ತೆ. ಈ ಸ್ಥಿತಿಗೆ ತಂದಂತವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು. ನೀನು ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ನಡಿಯಮ್ಮ ಅಂತೇಳಿ ಪ್ರಮೋದ ದೇವಿಯವರು ನೊಂದ್ಕೊಂಡು ಕಾವೇರಿನ, ಶಶಿಯವರು ಕೂಡ ಬಹಳಷ್ಟು ನೊಂದ್ಕೊಳ್ತಾರೆ. ಕಾವೇರಿಯನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.